ಹಾಯ್ ರೀ ಎಲ್ಲರಿಗೂ. ಏನಪ್ಪ ಅಂದ್ರೆ ನಮ್ಮಲ್ಲಿ ಒಂದು ಸ್ಪ್ಲೆಂಡರ್ ಗಾಡಿ ಮಾರಾಟಕ್ಕೆ ಬಂದದ. ಹೆಂಗದ ಕಂಡೀಷನ್ ಮುಂದೆ ತೋರಿಸ್ತೀನಿ. ನಿಮ್ದು ಯಾವುದೇ ಗಾಡಿ ಮಾರಾಟಕ್ಕೆ ಮಾಡಬೇಕಂದಲ್ಲಿ ನಮ್ಮ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ವಾಟ್ಸಪ್ ನಂಬರ್ಗೆ ನಿಮ್ಮೆಲ್ಲ ಡೀಟೇಲ್ಸ್ಗಳನ್ನು ಕಳಿಸಿ.
ನೋಡ್ರಿ, ಇವತ್ತು ನಮ್ಮಲ್ಲೊಂದು ಸ್ಪ್ಲೆಂಡರ್ ಪ್ಲಸ್ ಗಾಡಿ ಬಂದದ. ಬ್ಲೂ ಕಲರ್ ಅದ ಗಾಡಿ, ಕಂಡೀಷನ್ ಅದ ಗಡ್ಡಿ, ಎಂಥ ಕಂಡೀಷನ್ ಅದ ಸ್ಟೆಪ್ ಬೈ ಸ್ಟೆಪ್ ಬೈ ತೋರಿಸ್ತೀನಿ ನೋಡ್ರಿ. ಪೂರ್ತಿ ವಿಡಿಯೋ ನೋಡ್ರಿ, ಯಾಕಂದ್ರೆ ಅರ್ಧ ವಿಡಿಯೋ ನೋಡಿ ಹೋಗೋದ್ರಲ್ಲಿಂದ ಪೂರ್ತಿ ಗಾಡಿ ಕಂಡೀಷನ್ ಗೊತ್ತಾಗಲ್ಲ. ಅದ್ರ ಸಲಿಂದ ಎಲ್ಲ ಥರದ ಆ್ಯಂಗಲ್ ವೀಡಿಯೋ ಮಾಡೀನಿ, ಎಲ್ಲ ಥರ ಆ್ಯಂಗಲ್ ವೀಡಿಯೋ ತೋರಿಸ್ತೀನಿ ನೋಡ್ರಿ. ಗಾಡಿ ಯಾರಿಗಾನ ಬೇಕೈತಪ್ಪ ಅಂತಂದ್ರೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಪಾರ್ಟಿದು ಮಾತಾಡ್ರಿ. ಇದು ನೋಡ್ರಿ, ಈ ಸೈಡಿನ ಆ್ಯಂಗಲ್ ಯಾವ ಥರ ಅದ ಅಂತ. ಗಾಡಿ ಫುಲ್ ಕಂಡೀಷನ್ ಅದ. ಯಾರಿಗಾನ ಬೇಕೈತಪ್ಪ ಅಂತಂದ್ರೆ ನೋಡ್ಬೋದು, ಈ ಗಾಡಿ ಫುಲ್ ಕಂಡೀಷನ್ ಅದ. ಗಾಡಿ ಬಗ್ಗೆ ಏನು ಮಾತಾಡಪ್ಲೇ ಇಲ್ಲ. ಗಾಡಿ ಮಾಡಲ್ ಬಂದ್ಬಿಟ್ಟು ಇದು ನೋಡ್ರಿ, ಎರಡು ಸಾವಿರದ ಇಪ್ಪತ್ತೆರಡು ಅದ ಅಂತ. ಬಿ ಎಸ್ ಸಿಕ್ಸ್ ಗಾಡಿ ಅದ ಇದು. ಯಾರಿಗಾನ ಬಿ ಎಸ್ ಸಿಕ್ಸ್ದಾಗ ಇಪ್ ಎರಡು ಸಾವಿರದ ಇಪ್ಪತ್ತೆರಡರ ಮಾಡಲ್ ಬೇಕೈತಪ್ಪ ಅಂದ್ರೆ ಇದು ನೋಡ್ಬೋದು. ಗಾಡಿ ಫುಲ್ ನೀಟ್ ಅದ. ಬರ್ತಾ ಬರ್ತಾ ಅದ್ರ ಫ್ಯೂಚರ್ ಏನದ ಹೇಳ್ತೀನಿ, ಹಾಗೆ ಪೂರ್ತಿ ವೀಡಿಯೋ ನೋಡ್ರಿ. ಯಾವ ಯಾವ ಥರ ಅದ ಎಲ್ಲ ಸೈಡಿಂದ ಒಂದು ವೀಡಿಯೋ ಅದ. ಇದ್ರ ಬಜೆಟ್ ಹೇಳತ್ತಾರೆ ರೀ ಎಂಬತ್ತು ಸಾವಿರ ಅಂತ ಹೇಳಕತ್ತಾರ. ಚಾನಲ್ ಕಡೆಯಿಂದ ಬಂದ್ರೆ ಏನೇನು ಕಡಿಮೆ ಮಾಡ್ತೀನಿ ಅಂತ ಹೇಳತ್ತಾರ. ಯಾರಿಗಾನ ಸ್ವಲ್ಪ ಇಷ್ಟ ಆಯ್ತಂದ್ರೆ ನೋಡ್ಬೋದು. ಇದು ಹೊಸ ಶೋರೂಮ್ ಗಾಡಿ ತುಂಬ ಬದಲಿ ಇದು ನೋಡ್ಬೋದು ನೀವು, ಕಾಯಿಸ್ ಮಾಡ್ಬೋದು. ಬ್ಯಾಕ್ ಸೈಡಿಗೆ ನೋಡ್ರಿ, ಈ ಥರ ಕಾಣಿಸ್ತದ. ಆಲ್ರೆಡಿ ಎಲ್ಲ ರೆಡಿ ಆಗಿದೆ ಗಾಡಿ ಅದ. ಮತ್ತು ತೊಗೋಬೇಕು ಅಷ್ಟೇ, ನಡೆಸ್ಕೋಬೇಕು ಅಷ್ಟೇ, ಮತ್ತೇನಿಲ್ಲ. ಇದ್ರ ಫ್ಯೂಚರ್ ನೋಡ್ರಿ, ಸ್ಟಾರ್ಟ್ ಮಾಡಿ ತೋರಿಸ್ತೀನಿ ಆ ಥರ ಅಂತ ಅಂತ. ಮತ್ತು ರೀಡಿಂಗ್ ಎಲ್ಲ ಅದ ಇಲ್ಲೇ ನೋಡ್ರಿ. ಇದ್ರದ್ದು ಟೈರ್ ಕಂಡೀಷನ್ ಬಂದ್ಬಿಟ್ಟು ತೋರಿಸ್ತೀನಿ. ಟೈರ್ ಇನ್ನೂ ಸಿಲ್ ಅದ, ಟೈರಿನ ಬಗ್ಗೆ ಏನು ಮಾತಾಡಪ್ಲೇ ಇಲ್ಲ. ತೊಗೊಂಡವರು ಇನ್ನೂ ಒಂದು ವರ್ಷ ಆದರೂ ಟೈರ್ ಹಾಕಂಗಿಲ್ಲ. ಬ್ಯಾಕ್ ಸೈಡ್ ಟೈರಿನ ಕಂಡೀಷನ್ ಯಾವ ಥರ ಅದ ಈಗ ನೋಡ್ರಿ, ಚೆಕ್ ಮಾಡ್ಕೋರಿ ಆರಾಮ್ಸೆ. ಬ್ಯಾಕ್ ಸೈಡಿಂದ ಐತ್ರಿ ಇದು. ಫ್ರಂಟ್ ಸೈಡ್ದಿಂದ ಯಾವ ಥರ ಅದ ಕಂಡೀಷನ್ ತೋರಿಸ್ತೀನಿ. ಇದ್ರ ಭೀ ಕಂಡೀಷನ್ ಬೆಟ್ರ್ ಅದ, ಹಂಗೇನಿಲ್ಲ. ಇನ್ನೂ ವರ್ಷ ನಡ್ಸ್ಬೋದು, ಹಂಗೇನಿಲ್ಲ. ನೋಡ್ರಿ, ಯಾರಿಗಾನ ಬೇಕಾಯ್ತಪ್ಪ ಅಂದ್ರೆ ಟೈರ್ ಎರಡು ಸಿಲ್ಲವ, ಗಾಡಿ ಕಂಡೀಷನ್ ಅದ. ಗಾಡಿ ರೇಟನ್ನ ಎಂಬತ್ತು ಹೇಳಕತ್ತಾರ, ಏನೇನು ಕಮ್ಮಿ ಮಾಡ್ತಾರ. ಆರ್ ಸಿ ಕಾರ್ಡ್ ನೋಡ್ಬೋದು, ಅವ್ರು ಆರ್ ಸಿ ಕಾರ್ಡ್ ತಂದಿದ್ದಿಲ್ಲ ಅಂತ ಜೆರಾಕ್ಸ್ ಅದ ನೋಡ್ರಿ. ಜೂಮ್ ಮಾಡಿ ಹಾಕ್ತೀನಿ, ಯಾವ್ದನ ಬೇಕಾದ್ರೆ ಚೆಕ್ ಮಾಡಿ ನೋಡ್ಕೋಬೋದು, ಹಾಗೇನಿಲ್ಲ. ಆರಾಮಾಗಿ ಜೂಮ್ ಮಾಡಿದ್ದೀನಿ, ನೋಡ್ಬೋದು ನೀವು ಆರಾಮ್. ನೋಡ್ರಿ, ಇದು ರೀಡಿಂಗು ಮತ್ತು ಇದ್ರದ್ದು ಎಲ್ಲ ಥರ ಕ್ವಾಲಿಟಿ ಈ ಥರ ಕಾಣಿಸ್ತದ. ಬಿ ಎಸ್ ಸಿಕ್ಸ್ ಅದ. ಗಾಡಿ ಸ್ಟಾರ್ಟ್ ಮಾಡಿ ತೋರಿಸ್ತೀನಿ ನೋಡ್ರಿ.
ಗಾಡಿ ಬಗ್ಗೆನ ಏನು ಮಾತಾಡಂಗೆ ಇಲ್ಲ, ಯಾಕಂದ್ರೆ ಫುಲ್ ಕಂಡೀಷನ್ ಗಾಡಿ ಅದ. ಯಾರಿಗಾನ ಬೇಕಿತ್ತಂದ್ರೆ ನೋಡ್ಬೋದು ಈಸಿಯಾಗಿ. Hero Splendor Plus B S six ಗಾಡಿ ಪ್ರೈಸ್ ಬಂದ್ಬಿಟ್ಟು ಎಂಬತ್ತು ಸಾವಿರ ಹೇಳಕತ್ತಾರ. ಅದರ ಲುಕ್ ನೋಡ್ರಿ, ಎಲ್ಲ ಥರ ಸ್ವಲ್ಪ ಲೈಟಾಗಿ ಸ್ಲೋ ತೊಗೊಂಡಿನಿ. ನಮ್ಮ ಚಾನಲ್ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನೆನಪಿಂದ ಸಬ್ಸ್ಕ್ರೈಬ್ ಮಾಡಿ.